ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ದುರಾಸೆಗೆ ತಕ್ಕ ಫಲ. ಒಂದು ಊರಲ್ಲಿ ನಾಗವ್ವ ಅನ್ನೋ ಒಂದು ಅಜ್ಜಿ ಇರ್ತಾಳೆ. ಆಕೆ ಹತ್ರ ಒಂದು ಎಮ್ಮೆ ಇರುತ್ತೆ. ಆ ಎಮ್ಮೆಯಿಂದ ಹಾಲು ತೆಗೆದು ಮಾರಿ ಬಂದ ಹಣದಿಂದ ಜೀವನ ಸಾಗಿಸ್ತಾ ಇರ್ತಾಳೆ. ಹಾಲು ಮಾರೋದಕ್ಕೆ ಅವಳು ಪಕ್ಕದೂರಿಗೆ ದಿವಸ ಹೋಗ್ತಾ ಇರ್ತಾಳೆ. ಹೋಗಬೇಕಾದ್ರೆ ಒಂದು ದಾರಿಯಲ್ಲಿ ಒಂದು ಸಣ್ಣ ಬಾವಿ ಇರುತ್ತೆ. ಯಾವಾಗಲೂ ಅವಳು ಬಾವಿ ಹತ್ರ ಸ್ವಲ್ಪ ಹೊತ್ತು ಕುತ್ಕೊಂಡು ನೀರು ಕುಡಿದು ರೆಸ್ಟ್ ತೊಗೊಂಡು ಮುಂದಿನ ಪ್ರಯಾಣ ಮಾಡ್ತಾ ಇರ್ತಾಳೆ. ಹೀಗೆ ಹೀಗೆ ಒಂದು ದಿವಸ ನೀರು ಕುಡಿಯಬೇಕಾದ್ರೆ ಆ ಅಜ್ಜಿ ತಲೆಯಲ್ಲಿ ಒಂದು ವಿಚಾರ ಬರುತ್ತೆ. ನಾನು ದಿವಸ ಹಾಲು ಕೊಡ್ತಾಯಿದ್ದೀನಿ, ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕೊಟ್ಟರೆ ಜನಗಳಿಗೆ ಗೊತ್ತಾಗಲ್ಲ, ಸ್ವಲ್ಪ ದುಡ್ಡು ಕೂಡ ಜಾಸ್ತಿ ಬರುತ್ತೆ ಅಂತ ವಿಚಾರ ಮಾಡ್ತಾಳೆ. ಸ್ವಲ್ಪ ನೀರನ್ನು ಹಾಲಿಗೆ ಬೆರೆಸ್ಬಿಟ್ಟು ಮ ಅವತ್ತು ವ್ಯಾಪಾರ ಮಾಡ್ತಾಳೆ. ಅವತ್ತವಳಿಗೆ ದಿವಸಕ್ಕಿಂತ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ದುಡ್ಡು ಬಂದ್ಬಿಡುತ್ತೆ. ಮರುದಿನ ಇನ್ನೂ ಸ್ವಲ್ಪ ಜಾಸ್ತಿ ನೀರು ಬೆರೆಸ್ತಾಳೆ, ಅವತ್ತು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಬರ್ತದೆ. ಹಾಗೆ ಮಾಡ್ತಾ ಮಾಡ್ತಾ ಅವಳು ಅರ್ಧ ನೀರು ನೀರನ್ನು ಅರ್ಧ ಹಾಲು ಹಾಕ್ಬಿಟ್ಟು ವ್ಯಾಪಾರ ಮಾಡ್ತಿರ್ತಾಳೆ. ಆ ಊರಲ್ಲಿ ಬೇರೆ ಯಾರೂ ಕೂಡ ಹಾಲಿನ ವ್ಯಾಪಾರ ಮಾಡ್ತಾ ಇರಲ್ಲ. ಈ ಅಜ್ಜಿ ಒಂದೇ ಮಾಡ್ತಿರೋದ್ರಿಂದ ಯಾರು ಕೂಡ ಏನೂ ಮಾತಾಡದೆ ಅವಳ ಹತ್ರ ಹಾಲು ತೊಗೊತಾ ಇರ್ತಾಳೆ. ಹೀಗೆ ಬಂದ ದುಡ್ಡಲ್ಲಿ ಆ ಅಜ್ಜಿ ಒಂದು ಸಾರಿ ತನ್ನ ಕಿವಿ ಬೇಕಾದಂಥ ಎರಡು ಬೆಂಡವಾಳಗಳನ್ನು ತೊಗೊಳುತ್ತೆ, ಅಂದರೆ ಕಿವಿಯೋಲೆಗಳನ್ನು ತೊಗೊಳುತ್ತೆ. ತೊಗೊಂಡು ಖುಷಿಯಾಗಿರುತ್ತೆ. ಅದೇ ಥರ ನೆಕ್ಸ್ಟ್ ಡೇ ಬರುತ್ತೆ. ಬಂದಾಗ ಬಾವಿಲಿ ಇಳಿದು ನೀರು ಕುಡಿಬೇಕು ಅಂತ ಇಳಿಯುತ್ತೆ. ಇಳಿಯಬೇಕಾದ್ರೆ ಜೊತೆ ಬೆಂಡು ಕಿವಿ ಓಲೆಯಲ್ಲಿ ಒಂದು ಕಿವಿ ಓಲೆ ನೀರಿಗೆ ಬಿದ್ದುಬಿಡುತ್ತೆ. ಬಿದ್ದ ತಕ್ಷಣ ಅಜ್ಜಿಗೆ ಜೀವನೇ ಹೋದಂಗಾಗತ್ತೆ. ಅಯ್ಯೋ, ಎಷ್ಟು ಕಷ್ಟಪಟ್ಟು ನಾನು ದುಡ್ದಿದ್ದೆ, ಒಂದು ಬಿದ್ದೇ ಹೋಗ್ಬಿಡುತ್ತಲ್ಲ ನೀರೊಳಗೆ, ನನಗೆ ಈಜು ಕೂಡ ಬರೋಲ್ಲ, ಯಾರನ್ನಾರು ಕರೆದು ಆ ಕಿವಿಯಲ್ಲಿ ನಾನು ತೆಗಿಸ್ಬೇಕಲ್ಲ ಅಂತ ಒಂದು ಹುಡುಗ ಹೊರಗೆ ಬಂದು ಕೂಗುತ್ತೆ. ಆವಾಗ ಒಂದು ದನಕಾಯಿ ಹುಡುಗ ನೋಡಿಬಿಟ್ಟು, ಓ ಅಜ್ಜಿಗೆ ತೊಂದರೆ ಆಯಿತು ಅಂತ ಅಲ್ಲಿ ಓಡಿ ಬರ್ತಾನೆ. ಓಡಿ ಬಂದು ಏನಾಯ್ತು ಅಜ್ಜಿ, ಏನಾಯ್ತು ಅಜ್ಜಿ ಅಂತ ಕೇಳ್ತಾನೆ. ಆವಾಗ ಅಜ್ಜಿ, ನೋಡು ಮಗ, ನಂದು ಕಿವಿಯೋಲೆ ಬಾಯೊಳಗೆ ಬಿದ್ದುಬಿಟ್ಟಿದೆ, ನಂಗೆ ಈಜು ಬರಲ್ಲ, ತಕ್ಕೊಡ್ತೀಯಾ ಅಂತ ಹೇಳ್ತಾನೆ. ಆವಾಗ ಆ ಹುಡುಗನಿಗೆ ಈ ಅಜ್ಜಿ ಮಾಡ್ತಿರೋ ಕೆಲಸ ಗೊತ್ತಾಗ ಗೊತ್ತಿರುತ್ತೆ. ಅಂದರೆ ನೀರು ಬೆರೆಸ್ಬಿಟ್ಟು ಅಜ್ಜಿಗೆ ಇತ್ತೀಚೆಗೆ ಹಾಲು ಕೊಡ್ತಾಯಿದೆ ಎಲ್ಲರಿಗೂ ಅಂತ ಗೊತ್ತಿರುತ್ತೆ. ಅದು ಗೊತ್ತಿದ್ದು ಕೂಡ, ಅಲ್ಲ ಅಜ್ಜಿ, ಮತ್ತು ಹೆಂಗೆ ಹೆಂಗೆ ಕಷ್ಟಪಟ್ಟು ತೊಗೊಂಡಿದ್ದೆ ಕಿವಿಯೋಲೆ ಅಂತ ಕೇಳ್ತಾನೆ. ಆ ಅಜ್ಜಿ ಇದರಲ್ಲಿ ಆ ದುಃಖದಲ್ಲಿ, ಅಯ್ಯೋ ಅರ್ಧ ಹಾಲು ಹಾಕ್ಬಿಟ್ಟು ಅರ್ಧ ನೀರು ಹಾಕ್ಬಿಟ್ಟು ಬೆರೆಸಿ ಮಾರಿ ಬಂದಿದ್ದ ದುಡ್ಡಲ್ಲಿ ನಾನು ಕಿವಿಯೋಲೆ ತೊಗೊಂಡಿದ್ದಪ್ಪ ಅಂತ ಸತ್ಯಾಂಶನ ಬಾಯಿ ಬಿಟ್ಬಿಡುತ್ತೆ. ಆ ಹುಡುಗ ನಕ್ಬಿಟ್ಟು, ನೋಡಜ್ಜಿ, ಅರ್ಧ ನೀರು ಹಾಕ್ಬಿಟ್ಟು ನೀನು ಹಾಲಿಗೆ ವ್ಯಾಪಾರ ಮಾಡಿದೀಯಾ, ಆದ್ದರಿಂದ ಅರ್ಧ ನೀರು ಬಾವಿದಾದ್ರಿಂದ ನೀನು ಅರ್ಧ ಕಿವಿಯೋಲೆ ಆ ನೀರೇ ತೊಗೊಂಡಿದ್ದೆ, ಮತ್ತು ಈ ಬಾವಿಯಲ್ಲಿ ತುಂಬ ಕೆಸರಿರೋದ್ರಿಂದ ನಾವು ತೆಗೆಯ ಹುಡ್ಕೋಕ್ಕಾಗಲ್ಲ, ಅದರ ಆಸೆ ಬಿಟ್ಬಿಟ್ಟು ಮುಂದಿನ ಕೆಲಸ ನೋಡು ಅಂತ ಹೇಳ್ತಾನೆ. ಆ ಅಜ್ಜಿಗೆ ತನ್ನ ತನ್ನ ಬಗ್ಗೆ ತನಗೆ ಅವಮಾನ ಆದಂಗೆ ಆಗುತ್ತೆ. ಛೇ, ಇವನು ಹೇಳಿದ್ದು ನಿಜ ಅಲ್ವಾ ಅಂದ್ಬಿಟ್ಟು ಅವತ್ತಿಂದ ಆ ಅಜ್ಜಿ ಹಾಲಿನಲ್ಲಿ ನೀರು ಬೆರೆಸ್ಬಿಟ್ಟು ಮಾರೋದನ್ನು ಸ್ಟಾಪ್ ಮಾಡುತ್ತೆ. ತ ಮತ್ತು ದಿವಸ ಎಲ್ಲರೂ ಕೂಡ ನ್ಯಾಯಯುತವಾಗಿ ಗಟ್ಟಿ ಹಾಲನ್ನೇ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ. Thank you ಗೆಳೆಯರೆ. ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.